ನಮಸ್ತೆ, ನಾನು ನಿಮ್ಮ Bhushankar, Coromandel Gromor crop adviser. ನಮ್ಮ ರೈತ ನಮ್ಮ ಸಲಹೆ ಕಾರ್ಯಕ್ರಮದಲ್ಲಿ ಇವತ್ತು ಭತ್ತದ ಬೆಳೆಗಳಲ್ಲಿ ಕಾಣಿಸ್ಕೊಳ್ಳುವಂಥ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡ್ಕೊಳ್ಳೋಣ. ಸಾಮಾನ್ಯವಾಗಿ ದೊಡ್ಡ ಭತ್ತ ಮತ್ತು ಚಿಕ್ಕ ಭತ್ತ ಅನ್ನೋದು ಭತ್ತದ ಎರಡು ವಿಧಗಳು. ದೊಡ್ಡ ಭತ್ತವನ್ನು ಏಸಂಗಿ ಮತ್ತು ಕಟಾರಿ ಬೆಳೆಗಳಲ್ಲಿ ಬಳಸ್ತಾರೆ, ಚಿಕ್ಕ ಭತ್ತವನ್ನು ಖರೀಫ್ ಬೆಳೆಗಳಲ್ಲಿ ಬಳಸ್ತಾರೆ. ಹಾಗಾದ್ರೆ ಫೈಬರ್ ದೊಡ್ಡ ಭತ್ತದಲ್ಲಿ 21 ದಿನ ದಾಟಿದ್ರೆ ಮೊಳಕೆ ಒಡೆಯೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತ ಕೂಡ ಈ ಫೈಬರ್ನ ವಯಸ್ಸು 21 ದಿನ ದಾಟದ ಹಾಗೆ ನೋಡ್ಕೋಬೇಕು. ಹಾಗೆ ಚಿಕ್ಕ ಭತ್ತವನ್ನು 30 ದಿನ ದಾಟದಿರೋ ಹಾಗೆ ನೋಡ್ಕೋಬೇಕು. ಫೈಬರ್ ಬೆಳೆಯೋದಕ್ಕೆ ನೀರಲ್ಲಿ ಕರಗುವಂತ ಗೊಬ್ಬರವನ್ನ ಸಿಂಪಡಿಸಿದ್ರೆ ದಷ್ಟಪುಷ್ಟವಾಗಿ ಪೈರು 21 ದಿನಕ್ಕೆ ಬೆಳೆಯುತ್ತೆ. ಅದು ಮಾತ್ರ ಅಲ್ಲದೆ ಪೈರನ್ನು ಕೀಳೋವಾಗ ಅದು ಬೇರ್ ಸಮೇತ ಬರ್ದೇ ಇದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪೈರನ್ನು ತಯಾರು ಮಾಡ್ಬೇಕಾದ್ರೆ ಈ ಫೈಬರನ್ನ ಉಳಿದಿರೋ ಬೆಳೆಯಲ್ಲಿ ಚೆನ್ನಾಗಿ ಕೊಳ್ತ ಹಸುಗೊಬ್ಬರ ಅಥವಾ ಜಿಪ್ಸಮ್ 1 ಅಥವಾ 2 ಕೆಜಿ ಹಾಕಿದ್ರೆ ಪೈರನ್ನ ಬೇರಿನ ಸಮೇತ ಕೀಳ್ಬೋದು.